ಯಶವಂತಪುರ ವಿಧಾನಸಭಾ ಕ್ಷೇತ್ರ ಆಗರ ಗ್ರಾಮ ಪಂಚಾಯಿತಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮ ಸಭೆಯನ್ನ ತಾತಗುಣಿ ಶ್ರೀ ಸತ್ಯ ಆಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ನಡೆಸಲಾಯಿತು. ಆಗರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಲತಾ ಮಂಜುನಾಥ್ ಹಾಗೂ ಉಪಾಧ್ಯಕ್ಷರು, ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಎಲ್ಲ ಇಲಾಖೆಯ ಸಿಬ್ಬಂದಿ ವರ್ಗದವರು, ಗ್ರಾಮಸ್ಥರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಹಾಗೂ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಇದರ ಸದುಪಯೋಗವನ್ನು ಸುತ್ತಮುತ್ತಲಿನ ಗ್ರಾಮಸ್ಥರು ಪಡೆದುಕೊಂಡರು. ಇದೇ ಸಂದರ್ಭದಲ್ಲಿ ಗ್ರಾಮಸ್ಥರು ಗ್ರಾಮದ ಕುಂದುಕೊರತೆಗಳ ಬಗ್ಗೆ ಅಭಿವೃದ್ಧಿಪಡಿಸಬೇಕೆಂದು ಕೋರಿಕೆಯನ್ನ ವ್ಯಕ್ತಪಡಿಸಿದರು. ವರದಿ ಶೋಭಾ, ಬೆಂಗಳೂರು.
ಸಮುದಾಯ ಚಿತ್ತದತ್ತ ಪೊಲೀಸ್ ವ್ಯವಸ್ಥೆಯಲ್ಲಿ ಪ್ರತಿ ಇಲಾಖೆಗಳು ಕೂಡ ಪರಸ್ಪರ ಸಹಭಾಗಿಗಳಾಗಿ ಉತ್ತಮ ಸಮಾಜ ನಿರ್ಮಾಣ ಮಾಡಬೇಕಾದ್ರೆ ಪ್ರತಿಯೊಂದು ಇಲಾಖೆಯ ಸಹಕಾರ ಅತ್ಯಗತ್ಯ ಎಂಬ ಒಂದು ನಾಣ್ಣುಡಿಯಲ್ಲಿ ನಾನು ಅಗ್ರ ಪಂಚಾಯಿತಿ ವ್ಯಾಪ್ತಿಯ ಕಡೆಯಿಂದ ನಾಗರಿಕರಿಗೆ ಆಗಿರುವಂತಹ ಉತ್ತಮ ಸೌಲಭ್ಯಗಳನ್ನು ನಾನು ಶ್ಲಾಘನೆ ಮಾಡೋದು ನನ್ನ ಕರ್ತವ್ಯ, ಅದನ್ನು ಮಾಡ್ತಾ ಇದ್ದೀನಿ. ಕಳೆದ ವರ್ಷ ಆಗ್ರಾ ಕ್ರಾಸ್ನಲ್ಲಿ ವಾರಕ್ಕೆ ಮೂರು ನಾಲ್ಕು ಡೆಡ್ ಬಾಡಿಗಳನ್ನ ನಾವು ಎತ್ತಾ ಇದ್ವಿ. ಆ ಬಾಡಿಗಳನ್ನ ಎತ್ತಬೇಕಾದ್ರೆ ನನಗೆ ಕಣ್ಣೀರು ಬರ್ತಾ ಇತ್ತು, ನನ್ನ ಸಿಬ್ಬಂದಿಗಳು ಬಹಳ ವ್ಯಥೆ ಪಡ್ತಾ ಇದ್ವಿ. ಅವ್ಯವಸ್ಥಿತ ಒಂದು ರಸ್ತೆಗಳು, ಡೈರೆಕ್ಟ್ ಆಗಿ ಕನಕಪುರ ರೋಡ್ ಟರ್ನ್ ಆಗುತ್ತೆ, ಹೀಗಾಗುತ್ತೆ. ಜೊತೆಗೆ ನಾನು ಆ ಪ್ರಥಮ ಸಭೆ ಅನ್ಸುತ್ತೆ, ಆ ಮೇಡಮ್ ಅವ್ರಿಗೆ ನಾನು ಅಧ್ಯಕ್ಷರಿಗೆ ಮತ್ತೆ ಎಲ್ಲ ನಾಗರಿಕರಿಗೆ ನಾನು ಸದಸ್ಯರಿಗೆ ಕೇಳ್ಕೊಂಡಿದ್ದೆ, ಮುಂದೊಂದು ದಿನ ನಿಮ್ಮ ತಾತ್ಕುಣಿ ಭಾಗ ಈ ಆಗ್ರಾ ಪಂಚಾಯಿತಿಯ ಗ್ರಾಮದ ನಾಗರಿಕರಿಗೆ ಸಾವಿಗೀಡಾಗ್ಬೋದು ನೋಡಿ, ದಯವಿಟ್ಟು ನೀವೆಲ್ಲರೂ ಮನಸ್ಸು ಮಾಡಿ ನನ್ನ ಒಂದು ಸಲಹೆ, ಪೊಲೀಸ್ ಇಲಾಖೆಯ ಸಲಹೆ ಸಲಹೆಗಳನ್ನ ತಗೊಳ್ಳಿ, ಒಂದು ರೋಡನ್ನ ಕ್ಲೋಸ್ ಮಾಡೋಣ ಅಂತ ಹೇಳಿದೆ. ಆಯ್ತು ಸರ್, ಅದನ್ನ ನಾವು ಮನವಿ ಮಾಡ್ತೀವಿ ಅಂದ್ರು. ಆ ಅಚಾನಕ್ ಅದೇನೋ ದುರಾದೃಷ್ಟವೋ ಆ ಹೇಳಿ ಒಂದು ಐದು ದಿನಗಳಲ್ಲೇ ಕೂಡ ಇದೇ ನಮ್ಮ ತಾತ್ಗುಣಿಯ ಮುನಿ ವೆಂಕಟಪ್ಪ ಮತ್ತೆ ರತ್ನಮ್ಮ ಹೋಗ್ಬೇಕಾದ್ರೆ ಸ್ಪಾಟ್ ಆಯ್ತು, ಗಂಡ ಹೆಂಡತಿ ಸ್ಪಾಟ್ ಆದ್ರು. ನಾನು ಹೇಳಿದೆ, ಆಗ ಎಲ್ಲರೂ ಕೂಡ ಅಧ್ಯಕ್ಷರಿಂದ ಹಿಡ್ಕೊಂಡು ಗ್ರಾಮ ಪಂಚಾಯತ್ ಎಲ್ಲ ಸದಸ್ಯರು ಕೂಡ ಸಹಮತ ಕೊಟ್ಟು ಆ ಅಧ್ಯಕ್ಷರ ಪತಿ ಮಂಜುನಾಥ್ ಮತ್ತು ಕೆಲವೊಂದೆಲ್ಲ ಅಧಿಕಾರಿಗಳು ಒಂದು ಸದಸ್ಯರು ಅವರೇ ಖುದ್ದು ನಿಂತು ನಾನೇನ್ ಸಜೆಸ್ಟ್ ಮಾಡಿದೆ, ಆ ಒಂದು ರೋಡ್ ಡಿವೈಡರ್ನ ಬ್ಲಾಕ್ ಮಾಡಿದ್ರು. ಆ ಬ್ಲಾಕ್ ಆದಾಗ್ಲಿಂದ ಇದುವರೆಗೂ ಅಲ್ಲೊಂದು ಸಾವಾಗ್ಲಿಲ್ಲ. ಸೊ ಅದಕ್ಕೆ ಕಾರಣ ನಿಜವಾಗ್ಲೂ ಕೂಡ ಎಲ್ಲರೂ ಕೂಡ ಕ್ಲಾಪ್ಸ್ ಹೇಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅವು ಎಲ್ಲ ಸದಸ್ಯರಿಗೂ ಕೂಡ ಈ ಒಂದು ಶ್ಲಾಘನೆ ಇದು ಮಾಡುತ್ತೆ. ಅಂದ್ರೆ ಕೆಲಸ ಮಾಡಕ್ಕೆ ಹೊರಟಾಗ ನಾವು ನಾಗರಿಕರಿಗೆ ಅನುಕೂಲವಾಗುವಂತ ಕೆಲಸಗಳನ್ನ ಮಾಡಬೇಕು. ಮತ್ತೆ ನಾನೊಂದು ಕೆಲವೊಂದು ಮನವಿ ಮಾಡಿದ್ದೆ, ನಾವು ರೌಂಡ್ಸ್ ಹೋಗ್ಬೇಕಾದ್ರೆ ಒಡೇರಳ್ಳಿಗೆ ಹೋಗ್ಬೇಕಾದ್ರೆ ಕಾರ್ ಗತ್ತಲು, ಸಂಜೆ ಆಯ್ತು ಅಂದ್ರೆ ತುಂಬಾ ಕತ್ತಲಿದೆ, ಅಲ್ಲಿ ಹೆಣ್ಮಕ್ಳು ಹೋಗ್ತಾರೆ, ಬೆಂಗಳೂರಿಗೆ ಡ್ಯೂಟಿಗೆ ಹೋಗಿರ್ತಾರೆ.
ನಮಸ್ತೆ
ಇವತ್ತು ನಮ್ಮ ಅಗ್ರ ಪಂಚಾಯತಿಯ ಒಂದು ಮೊದಲ ಸುತ್ತಿನ ಗ್ರಾಮ ಸಭೆ ಇತ್ತು. ಈ ಸಭೆಯಲ್ಲಿ ಹಲವಾರು ಕುಂದುಕೊರತೆಗಳು ಹಾಗೂ ಅಭಿವೃದ್ಧಿ ಪರವಾಗಿ ಒಂದು ಚರ್ಚೆ ಆಯಿತು. ಮತ್ತು ಈ ಒಂದು ಇದು ನಿಟ್ಟಿನಲ್ಲಿ ಯಾವ ಒಂದು ಕ್ರಮ ತಗೊಂತೀರ ಮುಂದೆ?
ಸರ್, ಕುಂದುಕೊರತೆಗಳು ಕಡಿಮೆನೇ ಇತ್ತು. ಆಲ್ಮೋಸ್ಟ್ ಎಲ್ಲ ಕುಂದುಕೊರತೆಗಳ ಸಮಸ್ಯೆಗಳನ್ನ ಬಗೆಹರಿಸಿದ್ದೀವಿ. ಸಣ್ಣ ಪುಟ್ಟ ಇದೆ, ಅದನ್ನು ಬಗೆಹರಿಸೋದಕ್ಕೆ ಟ್ರೈ ಮಾಡ್ತೀವಿ ಅಂತ ಹೇಳಿದ್ವಿ. ಹಿಂದೆನೇ ಗ್ರಾಮ ಸಭೆ ಹಿಂದೆನೇ ನಾವು ಆ್ಯಕ್ಷನ್ ಪ್ಲಾನ್ ಮಾಡ್ತೀವಿ.
ಮೇಡಮ್
ಕಾಮಗಾರಿಗಳನ್ನ ತುರ್ತಾಗಿ ಯಾವ್ದ್ಯಾವ್ದು ನಡೆಸಬೇಕು ಅಂತ ಏನಾದರೂ ಕಂಪ್ಲೇಂಟ್ಸ್ ಬಂದಿದ್ರೆ ಅದನ್ನೆಲ್ಲ ಸದಸ್ಯರ ಮೂಲಕ ಮಾಹಿತಿ ತಗೊಂಡು ಅಟೆಂಡ್ ಮಾಡ್ತೀವಿ ಅಂತ ಹೇಳ್ತೀವಿ.
ಮೇಡಮ್ ನೀವೊಂದು ಪ ಸಭೆಯಲ್ಲಿ ಮತ್ತೆ ಮಧ್ಯೆ ಮಧ್ಯೆ ಒಂದು ಹೇಳ್ತಾ ಇದ್ದೀರಾ, ನನ್ನ ಅವಧಿಯಲ್ಲಿದ್ದರೆ ಹೇಳಿ, ನನ್ನ ಅವಧಿ ಹೇಳಿ ಅಂತಂದು. ಒಂದು ಸರ್ಕಾರಿ ಇದು ಅಂದಾಗ ಎಲ್ಲರೂ ಅಲ್ಲಿ ಪಾಲ್ದಾರೆ, ನನ್ನ ಅವಧಿ ಅಂತಿನ ಕಳೆದ ಅಧ್ಯಕ್ಷರ ಅವಧಿ ಅಂತ ಅಂದು ಅದ್ರ ಬಗ್ಗೆ ಕೆಲವು ಲೋಪಗಳು ಕೇಳಿಬಂತು. ಇದ್ರ ಬಗ್ಗೆ ಏನೊಂದು
ಸರ್, ನಿಮಗೆ ನೀವೆಲ್ಲ ಹಿಂದಿನ ಗ್ರಾಮ ಸಭೆನಲ್ಲಿ ಅಟೆಂಡ್ ಆಗಿದ್ರಿ. ಹಿಂದಿನ ಗ್ರಾಮ ಸಭೆಯಲ್ಲಿ ಏನು ನ್ಯೂನ್ಯತೆಗಳಿತ್ತು ಅಂತ ತಮಗೆಲ್ಲ ಮಾಹಿತಿ ಇದೆ. ಎಷ್ಟೋ ಹಗರಣಗಳು ನಡೆದಿತ್ತು ಅಂತ ಇದೆ. ನಮ್ಮ ಗ್ರಾಮ ಪಂಚಾಯತಿನಲ್ಲಿ ನನ್ನ ನಾನು ಅಧಿಕಾರ ಸ್ವೀಕಾರ ಮಾಡೋದಕ್ಕೆ ಹಿಂದಿಂದು ಎಷ್ಟೋ ದಾಖಲಾತಿಗಳೇ ಇಲ್ಲ. ಲೋಕಾಯುಕ್ತ ರೇಡ್ ಕೂಡ ಆಗಿತ್ತು. ಅದಕ್ಕೆ ನನ್ನ ಪೀರಿಯಡಲ್ಲಿ ನಾನು ಯಾವಾಗ ಪದೇ ಪದೇ ನಾನು ನನ್ನ ಪೀರಿಯಡ್ ನನ್ನ ಪೀರಿಯಡ್ ಯಾಕೆ ಹೇಳ್ತಿದ್ದೀನಿ ಅಂದರೆ, ನಮ್ಮದು ಒಂದು ಓಪನ್ ಬುಕ್ ಥರ. ನಮ್ಮ ಆಡಳಿತ ಸ್ಟಾರ್ಟ್ ಆದಮೇಲೆ ಯಾರು ಯಾವುದೇ ದಾಖಲಾತಿಗಳು ಕೇಳಿದ್ರು ಕೊಡೋದಕ್ಕೆ ನಾನು ಸಿದ್ಧ. ಅದಕ್ಕೆ ನಾನು ನನ್ನ ಅವಧಿ ನನ್ನ ಅವಧಿ ಅಂತ ನಾನು ಪುನರುಚ್ಚರಣೆ ಮಾಡಿದ್ದೇನೆ.
ಏಕೆ ಕಳೆದ ಅವಧಿಯಲ್ಲಿ ಆದಂಥ ಅವ್ಯವಹಾರ, ಭ್ರಷ್ಟಾಚಾರಗಳು, ಅದ್ರ ಬಗ್ಗೆ ಏನಾದರೂ ಒಂದು ಕ್ರಮ ತಗೊಂಡಿದ್ದೀರಾ?
ಸರ್, ಲೋಕಾಯುಕ್ತರೇ ಬಂದು ರೇಡ್ ಮಾಡಿಬಿಟ್ಟು ಅವರೇ ಎಲ್ಲಾನು ಇದನ್ನ ಏನೇನು ಮಾಡಬೇಕು ಅದನ್ನು ಮಾಡ್ತಾ ಇದ್ದಾರೆ ಸರ್. ಅದು ಖುದ್ದಾಗಿ ಅವರೇ ಇಲ್ಲ ಖುದ್ದಾಗಿ ಲೋಕಾಯುಕ್ತರೇ ತಪಾಸಣೆ ಮಾಡ್ತಾ ಇರ್ಬೇಕಾದ್ರೆ ಮತ್ತೆ ನಾನು ಕಂಪ್ಲೇಂಟ್ ಮಾಡೋಕ್ಕಾಗಲ್ಲ.
ಅದು ನೀವೇನಾದರೂ
ಆದರೆ ದಾಖಲಾತಿಗಳು ಅವ್ರು ಏನೇನು ಕೇಳ್ತಿದಾರೋ ಅದಕ್ಕೆ ಮಾಹಿತಿ ಒದಗಿಸೋದು ನಾವು ಮಾಡ್ತಾ ಇದ್ದೀವಿ
ಏನೋ ನ್ಯಾಯ ಸಿಗೋದೊಂದು ಭರವಸೆ ಇದೆ ಮೇಡಮ್?
ಸರ್. ಅದು ಲೋಕಾಯುಕ್ತರ ಮೇಲ್ ನಿರ್ಧಾರ ಆಗಿದೆ ಸರ್. ಅದು
ತಮ್ಮ ಅವಧಿಯಲ್ಲಿ ಭಾಳಷ್ಟು ಅಭಿವೃದ್ಧಿ ಕೆಲಸಗಳಾಗಿದ್ದಾವೆ. ಇವತ್ತು ಒಂದು ಬೆಂಗಳೂರು ದಕ್ಷಿಣ ತಾಲೂಕಿನಲ್ಲಿ ಒಂದು ಅಗ್ರ ಪಂಚಾಯತಿಯ ಮ ನಿಮ್ಮ ಹೆಸರು ಒಂದು ಮುಂಚೂಣಿಯಲ್ಲಿದೆ. ಮುಂದೆ ಏನೊಂದು ಕ್ರಮ ಅಂತಾರೆ ಮೇಡಮ್ ಅಭಿವೃದ್ಧಿಗೆ?
ಸರ್, ಏನಾದರೂ ಅಭಿವೃದ್ಧಿ ಅಗರ ಪಂಚಾಯತಿನಲ್ಲಿ ಆಗಿದೆ ಅಂತಂದರೆ ಶಾರ್ಟ್ ಟೈಮ್ ಇತ್ತು ಸರ್ ನನಗೆ. ನಾನು ಬಂದು ಹದಿಮೂರು ಹದಿನಾಲ್ಕು ತಿಂಗಳೇನೋ ಆಗ್ತಾ ಇದೆ. ಆ ಶಾರ್ಟ್ ಟೈಮಲ್ಲಿ ಪಂಚಾಯಿತಿಯಿಂದ ಎಷ್ಟು ಕೆಲಸ ಮಾಡಬೇಕು ಅಷ್ಟು ಕೆಲಸ ಮಾಡಿದ್ದೆ ನಾನು. ಅದು ಬಿಟ್ಟು ನಮ್ಮ ಸನ್ಮಾನ್ಯ ಶಾಸಕರಾದ ಎಸ್ ಟಿ ಸೋಮಶೇಖರ್ ಅಣ್ಣನವರ ಅನುದಾನದಲ್ಲೇ ತುಂಬ ಕೆಲಸಗಳು ನಡೆದಿರೋದು. ಅವರು ಮಾರ್ಗದರ್ಶನದಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ತುಂಬ ಕಾಮಗಾರಿಗಳಿಗೆ ಅನುದಾನಗಳು ಅವರು ಕೊಟ್ಟಿದ್ದಾರೆ. ಮೊದಲು ಒಂದೂವರೆ ಕೋಟಿನೇನೋ ಕೊಟ್ಟಿದ್ರು, ಮತ್ತೆ ನನ್ನ ಪೀರಿಯಡಲ್ಲಿ ಮೂರುವರೆ ಕೋಟಿವರೆಗೂ ಕೊಟ್ಟಿದ್ದಾರೆ. ಎಲ್ಲ ಕಾಮಗಾರಿಗಳು ಮ್ಯಾಕ್ಸಿಮಮ್ ದೊಡ್ಡ ದೊಡ್ಡ ಮಟ್ಟದಲ್ಲಿ ಏನು ನಡೀತಿದೆಯೋ ಅದೆಲ್ಲ ಎಸ್ ಟಿ ಸೋಮಶೇಖರ್ ಅಣ್ಣನವರ ಅನುದಾನದಲ್ಲಿ ನಡೀತಿದೆ. ಸಣ್ಣ ಪುಟ್ಟ ಕೆಲಸಗಳು ನಾವು ಮಾಡ್ತಾ ಇದ್ದೀವಿ. ಪಂಚಾಯತಿನಲ್ಲಿ ಯಾವ್ಯಾವ ಇಲಾಖೆಯಿಂದ ಏನೇನು ಅನುದಾನಗಳು ಬರುತ್ತೋ ಅದನ್ನೆಲ್ಲ ಸದುಪಯೋಗ ಮಾಡಿಕೊಂಡು ಕೆಲಸ ಮಾಡೋದಕ್ಕೆ ನಮ್ಮ ಪಿ ಡಿ ಒ ರವಿಕುಮಾರ್ ಅವರು ಸಹಕಾರ ಕೊಟ್ಟಿದ್ದಾರೆ, ನನ್ನ ಸಿಬ್ಬಂದಿಗಳು ಸಹಕಾರ ಕೊಟ್ಟಿದ್ದಾರೆ, ನನ್ನ ಮೂವತ್ತು ಜನ ಸದಸ್ಯರನ್ನು ಕೆಲಸಗಳಿಗೆಲ್ಲ ಸಹಕಾರ ಕೊಟ್ಟಿದ್ದಾರೆ. ಹಾಗಾಗಿ ಅಭಿವೃದ್ಧಿ ಕೆಲಸಗಳು ಆಗಿರ್ಬೋದು. ಅದು ನೀವು ಹೇಳ್ತಿದ್ದೀರಾ, ನನಗದೇನು ಸಮಾಧಾನ ತಂದಿಲ್ಲ ಸರ್.
ನಾವೊಂದು ಒಟ್ಟಾರೆ ನಿಮ್ಮ ಈ ಒಂದು ಹದಿನಾಲ್ಕು ತಿಂಗಳಲ್ಲಿ ನಿಮಗೆ ತೃಪ್ತಿ ತಂದಿದೆ ಮೇಡಮ್?
ಇಲ್ಲ ಸರ್, ನಂಗೆ ಸಮಾಧಾನ ತಂದಿಲ್ಲ. ಶಾರ್ಟ್ ಟೈಮ್ ಆಯಿತು, ಇನ್ನೂ ಕೆಲಸಗಳು ಮಾಡ್ಬೋದು, ಬೇಜಾನ್ ಕೆಲಸ ಮಾಡೋದಕ್ಕೆ ಅವಕಾಶಗಳಿದೆ. ಟೈಮು ಶಾರ್ಟ್ ಟೈಮ್ ಆಯಿತು ಅಂತ ನನ್ನ ಬೇಸರ ಇದೆ ಅಷ್ಟೆ
ಮತ್ತು ಮುಂದಿನ ಗುರಿ ಏನು ಮಾಡಬೇಕು ನಮ್ಮ ಕೆಲಸ, ನಿಮ್ಮ ಕನಸು?
ಸರ್. ಕನಸು ಸರ್, ಮುಂದಿಂದೇನು ಪ್ಲಾನ್ ಮಾಡ್ಕೊಂಡಿಲ್ಲ ಸರ್. ಸದ್ಯಕ್ಕೆ ಅಧಿಕಾರ ಇದೆ, ಆ ಅಧಿಕಾರ ದುರುಪಯೋಗ ಮಾಡ್ಕೊಳ್ದೆ ಸದುಪಯೋಗ ಮಾಡಿಕೊಂಡು ಜನರಿಗೆ, ಗ್ರಾಮಸ್ಥರಿಗೆ ಏನೇನು ಕೆಲಸ ತಲುಪಿಸ್ಬೇಕು ಅದರ ಬಾ ಅದರ ಗಮನದಲ್ಲಿ ಮಾತ್ರ ಇದ್ದೀನಿ. ಮುಂದಿನ ಪ್ಲಾನ್ಗಳಂತ ಯಾವುದು ಇಟ್ಕೊಂಡಿಲ್ಲ ಸರ್ ನಾನು.
ಒಟ್ಟಾರೆ ತಮ್ಮ ಅಧಿಕಾರಾವಧಿಯಲ್ಲಿ ಪಾರದರ್ಶಕವಾಗಿ ಆಡಳಿತ ಕೊಡಬೇಕು, ತೃಪ್ತಿಯಾಗಿ ಆಚೆ ಹೋಗ್ಬೇಕು ಅನ್ನೋ ಒಂದು ನಿಲುವು.
ಖಂಡಿತ ಸರ್, ಹೌದು ಸರ್, ಅಷ್ಟೇ.
Thank you.
Thank you. ಬೇಜಾರಿನ ಸಂಗತಿ. ನಮಗೆ ಅದರ ಬಗ್ಗೆ ಯಾವುದಾದ್ರೂ ಇಲಾಖೆಯ ಬಗ್ಗೆ ಮಾಹಿತಿ ಬೇಕಿದ್ದಲ್ಲಿ ಪಂಚಾಯಿತಿಯನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ಆ ಇಲಾಖೆಗಳಿಂದ ಬೇಕಾದ ಮಾಹಿತಿಗಳನ್ನ ತಮಗೆ ಒದಗಿಸಿಕೊಡ್ತೇನೆ. ಮತ್ತೆ ಇಷ್ಟೊತ್ತು ಆಯವ್ಯಯಗಳನ್ನ ಓದಿದ್ರು. ಮುಂದೆ ನಮ್ಮ ಬಜೆಟ್ ಹಿಂದೆನೆ ಈ ಗ್ರಾಮ ಸಭೆಯ ನಂತರ ಆಕ್ಷನ್ ಪ್ಲಾನ್ ನಡೆಯುತ್ತೆ. ಗ್ರಾಮಸ್ಥರ ಯಾವುದೇ ಕುಂದುಕೊರತೆಗಳಿದ್ರು ಪಂಚಾಯಿತಿ ಕಚೇರಿಗೆ ತಂದುಕೊಡಿ. ಆ ಅಲ್ಲಿನ ಸದಸ್ಯರ ಮಾಹಿತಿ ಮೇರೆಗೆ ಯಾವುದು ತುಂಬಾ ಆದ್ಯತೆ ಇರುತ್ತೆ ಅದನ್ನ ತಗೊಂಡು ಕೆಲಸ ಮಾಡಿಸ್ತೇವೆ ನಾವು. ಇಷ್ಟೊತ್ತು ಬಿಸಿಲಲ್ಲಿ ಎಲ್ಲರೂ ಕೂತ್ಕೊಂಡಿದ್ರಿ. ಎಲ್ಲ ಇಲಾಖೆಯಿಂದ ಬಂದಿರೋ ಇಲಾಖಾಧಿಕಾರಿಗಳಿಗೂ ನನ್ನ ಧನ್ಯವಾದಗಳನ್ನ ತಿಳಿಸ್ತೇನೆ. ನಾವು ಏನೇ ಅಗರ ಗ್ರಾಮ ಪಂಚಾಯಿತಿಲಿ ಎಲ್ಲಿವರೆಗೆ ಕೆಲಸ ಮಾಡಿದ್ರೆ ಮೂವತ್ತು ಜನ ಸದಸ್ಯರ ಸಹಮತವಿದ್ದು ಕೆಲಸ ಮಾಡಿದ್ದೇವೆ. ಇನ್ನು ಮುಂದೆ ಕೂಡ ಏನಾದರೂ ಕೆಲಸಗಳಾಗಿದ್ದಲ್ಲಿ ತಮ್ಮ ತಮ್ಮ ಭಾಗದ ಸದಸ್ಯರ ಗಮನಕ್ಕೆ ಅದನ್ನ ತನ್ನಿ. ಅವರು ಪಂಚಾಯಿತಿನಲ್ಲಿ ಡಿಸ್ಕಸ್ ಮಾಡ್ತಾರೆ, ಯಾವುದಕ್ಕೆ ಒತ್ತು ಕೊಡಬೇಕು, ಯಾವುದು ಎಮರ್ಜೆನ್ಸಿ ಇದೆ ಅಂತ ತಗೊಂಡು ಆ ಕಾಮಗಾರಿಗಳನ್ನ ಮಾಡಿಸೋದಕ್ಕೆ ನಾವು ಮತ್ತೆ ಅಧಿಕಾರಿಗಳು ರೆಡಿ ಇದ್ದೇವೆ. ಎಲ್ಲರಿಗೂ ಧನ್ಯವಾದ. ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಕ್ಕೆ ಮತ್ತೊಮ್ಮೆ ಧನ್ಯವಾದ. Thank you.